ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಿಥುನ ರಾಶಿಯವರಿಗೆ ಈ ಒಂದು ಆಗಸ್ಟ್ ತಿಂಗಳು ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ದಿನಗಳು, ಐದು ದಿನಗಳು ಬಹಳ ಭಯಂಕರವಾದ ಅದೃಷ್ಟ. ಏಕೆಂದರೆ ಈ ಒಂದು ಅಮಾವಾಸ್ಯೆ ಬಂದಿರುವುದರಿಂದ ಈ ಶಕ್ತಿಶಾಲಿ ಅಮಾವಾಸ್ಯೆಯಿಂದ ಇವರ ಜೀವನದಲ್ಲಿ ವಿಶೇಷವಾದ ಬದಲಾವಣೆಗಳು, ಶುಭ ಸುದ್ದಿ ಬರುತ್ತದೆ. ನಿಮ್ಮ ಕೆಲವು ಅನುಮಾನಗಳಿಗೆ, ದುಃಖಗಳಿಗೆ ಈ ಒಂದು ಸಂದರ್ಭದಲ್ಲಿ ವಿಶೇಷವಾದ ಉತ್ತರ ದೊರೆಯುತ್ತಾ ಹೋಗುತ್ತೆ. ನಿಮ್ಮ ತೊಂದರೆಗಳು ಸಂಪೂರ್ಣವಾಗಿ ನಿವಾರಣೆಯಾಗುವ ಸಾಧ್ಯತೆ ಇದೆ. ನೀವು ಕೂಡ ಮಿಥುನ ರಾಶಿಯವರಾಗಿದ್ದಲ್ಲಿ ಯಾವ ಒಂದು ದೊಡ್ಡ ಸಿಹಿ ಸುದ್ದಿ ನಿಮಗೆ ಕೇಳಿ ಬರುತ್ತದೆ, ಯಾವೆಲ್ಲ ರೀತಿಯ ತೊಂದರೆಗಳಿಂದ ಹೊರಗೆ ಬರುತ್ತೀರಾ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಮಿಥುನ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ Daiva mahiti ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೌದು, ಮಿಥುನ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಎಲ್ಲ ರೀತಿಯ ತೊಂದರೆಗಳನ್ನು ಎದುರಿಸಿ ಜೀವನದಲ್ಲಿ ಮುಂದೆ ಬರುವಂತಹ ವಿಶೇಷವಾದ ಸಂದರ್ಭ ಇದಾಗಿದ್ದು, ಮಿಥುನ ರಾಶಿಯವರೇ ಸ್ವಲ್ಪ ಸಿಹಿ ತಿಂಡಿಗಳನ್ನು ಆರ್ಡರ್ ಮಾಡಿ. ಏಕೆಂದರೆ ನಿಮ್ಮ ಜೀವನದಲ್ಲಿ ಶುಭ ಸುದ್ದಿ ಬರುತ್ತದೆ ಎಂದು ನಿಮಗೆ ತಿಳಿದರೆ ನೀವು ಖಂಡಿತವಾಗಿಯೂ ಆಶ್ಚರ್ಯಪಡ್ತೀರಾ. ಎಲ್ಲ ರೀತಿಯ ದುಃಖದಿಂದ ಮುಕ್ತಿಯನ್ನು ಪಡೆದುಕೊಳ್ಳುವಂತಹ ಸಂದರ್ಭ ಇದಾಗಿದೆ. ನಿಮಗೆ ಸಂಬಂಧಿಸಿದಂತಹ ಸಂಪೂರ್ಣವಾದ ವಿವರವನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮಿಥುನ ರಾಶಿಯವರ ಜೀವನ ಹೇಗೆ ಸಾಗುತ್ತದೆ, ಮಿಥುನ ರಾಶಿಯವರು ಯಾವ ಧನಾತ್ಮಕ ಮತ್ತು ವರ್ಣನಾತ್ಮಕ ಫಲಿತಾಂಶವನ್ನು ಪಡೆದುಕೊಳ್ಳುತ್ತಾರೆ, ಎಲ್ಲ ರೀತಿಯ ತೊಂದರೆಗಳಿಂದ ಹೊರಬಂದು ನೆಮ್ಮದಿಯನ್ನು ಪಡೆದುಕೊಳ್ಳುವಂತಹ ಅದೃಷ್ಟವನ್ನು ಯಾವ ರೀತಿ ಯಾವ ದೇವರು ಒದಗಿಸುತ್ತಾನೆ ಎಂಬ ಮಾಹಿತಿಯನ್ನು ನೋಡ್ತಾ ಹೋಗೋಣ. ರಾಶಿ ಚಕ್ರದಲ್ಲಿ ಮಿಥುನ ರಾಶಿಯು ಮೂರನೇ ರಾಶಿಯಾಗಿದೆ. ಮೃಗಶಿರ ನಕ್ಷತ್ರ ಮೂರು ನಾಲ್ಕು ಪಾದಗಳು, ಆರುದ್ರ ನಕ್ಷತ್ರ ಒಂದು ಎರಡು ಮೂರು ನಾಲ್ಕು ಪಾದಗಳು, ಪುನರ್ವಸು ನಕ್ಷತ್ರ ಒಂದು ಎರಡು ಮೂರು ಪಾದಗಳಲ್ಲಿ ಜನಿಸಿದಂಥವರೇ ಮಿಥುನ ರಾಶಿಯವರು. ಈ ರಾಶಿ ಚಕ್ರದ ಅಧಿಪತಿ ಬುಧ ಗ್ರಹ. ಬುಧನು ಈ ರಾಶಿಯವರಿಗೆ ಅಪಾರವಾದ ಸಂಪತ್ತನ್ನು ತಂದುಕೊಡಲು ಸಿದ್ಧನಾಗಿದ್ದಾನೆ. ಇವರ ಪ್ರಯತ್ನಕ್ಕೆ ವಿಶೇಷವಾದ ಒಂದು ಮನ್ನಣೆ ಸಿಗುತ್ತದೆ. ಇಷ್ಟವಿಲ್ಲದ ವಾತಾವರಣ ಶಾಂತಿಯಾಗಿರಬೇಕು, ಎಲ್ಲ ರೀತಿಯ ತೊಂದರೆಗಳಿಂದ ಹೊರಬರಬೇಕು ಎಂಬ ಆಸೆ ಆಕಾಂಕ್ಷೆಗಳಿಂದ ಈ ರಾಶಿಯವರು ಹೆಚ್ಚಿನ ಒಂದು ಮಹತ್ವಪೂರ್ಣವಾದ ದಿನಗಳನ್ನು ಬರಮಾಡಿಕೊಳ್ತಾರೆ. ಇಲ್ಲಿಯವರೆಗೂ ಕೂಡ ಎಲ್ಲರನ್ನ ನಗಿಸುತ್ತಾ ನಗುತ್ತಾ ತಮ್ಮ ಜೀವನವನ್ನು ವಿಶೇಷವಾದ ಶೈಲಿಯಿಂದ ಅಭಿಪ್ರಾಯಗಳಿಂದ ವ್ಯಕ್ತಪಡಿಸುತ್ತಾರೆ. ಮಿಥುನ ರಾಶಿಯವರು ತಮ್ಮ ಭವಿಷ್ಯವನ್ನು ಚೆನ್ನಾಗಿ ಯೋಚಿಸುತ್ತಾರೆ. ಅವರಿಗೆ ಸರಿಯಾದ ಸಮಯದಲ್ಲಿ ಮಾತನಾಡುವ ಸಾಮರ್ಥ್ಯ ಇರುತ್ತದೆ. ಉನ್ನತ ಹುದ್ದೆಯಲ್ಲಿರುವ ಜನರು ಅಥವಾ ಸಂಬಂಧಿಕರು ಪ್ರಮುಖ ಸಂದರ್ಭಗಳಲ್ಲಿ ಅವರನ್ನು ಮೋಸಗೊಳಿಸುವ ಸಾಧ್ಯತೆಗಳು ಹೆಚ್ಚಾಗಿದೆ. ಅವರಿಗೆ ತುಂಬ ನೋವಿನ ವಿಷಯ ಎಂದು ನಾನು ಹೇಳಬಹುದು. ಹೌದು, ಇವರು ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ಸ್ವಂತ ಜನರಿಂದಲೇ ಮೋಸ ಹೋಗಿದ್ದಾರೆ, ಬಹಳಷ್ಟು ನೋವನ್ನು ಅನುಭವಿಸಿದ್ದಾರೆ. ಸ್ವಂತ ಜನರೇ ಇವರಿಗೆ ವಿಶೇಷವಾದ ನೋವನ್ನು ಕೊಟ್ಟಿದ್ದಾರೆ, ತೊಂದರೆಗಳನ್ನು ಕೊಟ್ಟಿದ್ದಾರೆ. ನೀವು ಯಾರೊಂದಿಗೆ ಯಾವ ರೀತಿ ಇರ್ತೀರೋ ಅಂಥವರಿಗೆ ಅವರು ಅರಿತರೂ ಕೂಡ ನಿಮಗೆ ಮೋಸ ಹೋದ ಸಂದರ್ಭಗಳು ಸಹ ಹೆಚ್ಚಾಗಿದೆ. ನಿಮ್ಮ ಸಂಬಂಧಿಕರು ನಿಮಗೆ ಅನಗತ್ಯವಾಗಿ ತೊಂದರೆಗಳನ್ನು ಕೊಡ್ತಾ ಬಂದಿದ್ದು, ನೀವು ಯಾರನ್ನೂ ಕೂಡ ನಂಬುವಾಗ, ಹಣ ಕೊಡುವಾಗ, ಸಹಾಯವನ್ನು ಮಾಡುವಾಗ, ಅಗತ್ಯವಿದ್ದಾಗೆಲ್ಲ ಆ ಸಮಯ ಅವರು ನಿಮ್ಮನ್ನು ನೆನಪು ಮಾಡಿಕೊಂಡು ನಿಮ್ಮ ಸಹಾಯವನ್ನೇ ಪಡೆದುಕೊಂಡು ಏಣಿ ಹತ್ತಿದ ಏಣಿಯನ್ನೇ ಹೊದೆಯುವಂತಹ ಸಂದರ್ಭವನ್ನು ಎದುರಿಸಿರುತ್ತೀರಾ. ಇನ್ನು ಮುಂದೆ ಯೋಚನೆ ಮಾಡಬೇಡಿ. ದೇವರ ಅನುಗ್ರಹ ಆಶೀರ್ವಾದ ನಿಮ್ಮೊಟ್ಟಿಗೆ ಇದೆ. ಈ ಒಂದು ವಿಶೇಷವಾದ ಆಗಸ್ಟ್ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕಿನವರೆಗೂ ಕೂಡ ಅದೃಷ್ಟ ನಿಮ್ಮ ಕೈ ಹಿಡಿಯುತ್ತದೆ. ಎಲ್ಲ ರೀತಿಯ ಕೆಲಸ ಕಾರ್ಯದಲ್ಲೂ ಲಾಭವನ್ನು ಕಂಡುಕೊಳ್ತೀರಾ. ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ. ನೆಮ್ಮದಿಯನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ಫಲಿತಾಂಶಗಳನ್ನು ನೋಡಲಿದ್ದೀರಿ. ಆದರೆ ನಿಮ್ಮ ಜೀವನದ ಕಷ್ಟಗಳ ಬಗ್ಗೆ ನೀವು ಚಿಂತಿತರಾಗಿದ್ದರೆ ಈಗಲೇ ಮರೆತು ಬಿಡಿ. ನಿಮ್ಮ ಚಿಂತೆಗಳು ದೂರವಾಗುತ್ತೆ. ಏಕೆಂದರೆ ನಿಮಗೆ ಒಳ್ಳೆಯ ದಿನಗಳು ಬರಲಿವೆ. ಈ ಒಂದು ದಿನದಿಂದ ನೀವು ಶೀಘ್ರದಲ್ಲೇ ಅತಿ ದೊಡ್ಡ ಒಳ್ಳೆಯ ಸುದ್ದಿಯನ್ನು ಕೇಳುತ್ತೀರಾ. ಶ್ರೀಮಂತಿಕೆಯನ್ನು ಅನುಭವಿಸುತ್ತೀರಾ. ನಿಮ್ಮನ್ನು ಅನುಮಾನಿಸಿದವರು, ಅವಮಾನಗೊಳಿಸಿದವರು ಎಲ್ಲರೂ ಕೂಡ ನಿಮ್ಮ ಬೆನ್ನ ಹಿಂದೆ ಗುಂಡಿ ತೋಡಿದವರು. ಈ ಸಂದರ್ಭದಲ್ಲಿ ಅವರು ಮಾಡಿದ ತಪ್ಪನ್ನು ಅರಿತುಕೊಂಡು ನಿಮ್ಮಲ್ಲಿ ಕ್ಷಮೆಯನ್ನು ಕೇಳಲು ಬರ್ತಾರೆ. ಎಲ್ಲ ರೀತಿಯ ತೊಂದರೆಗಳಿಂದ ಅವರು ನಿಮಗೆ ಕ್ಷಮೆಯನ್ನು ಯಾಚಿಸಿ ನಿಮ್ಮ ಸ್ನೇಹವನ್ನು ಉಳಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ಯೋಚನೆ ಮಾಡಬೇಡಿ. ನಿಮ್ಮ ಜೀವನದಲ್ಲಿ ಯಾವುದೇ ಬಲವಾದ ಆಸೆ ಇದ್ರೂ ಕೂಡ ಆ ಆಸೆ ಈಡೇರುವ ಸಾಧ್ಯತೆಗಳಿದೆ. ಮನೆ ಕಟ್ಟಬೇಕು, ವಾಹನ ಖರೀದಿ ಮಾಡಬೇಕು, ಪ್ರತಿಯೊಂದು ಬಯಕೆಯೂ ಕೂಡ ಈಡೇರುತ್ತೆ. ಈ ಸಂದರ್ಭದಲ್ಲಿ ನಿಮ್ಮನ್ನು ಅವಲಂಬಿಸಿರುವಂತಹ ಕುಟುಂಬದವರಿಗೂ ಕೂಡ ನೆಮ್ಮದಿ, ಸಿಹಿ ಸುದ್ದಿ ಸಿಗ್ತಾ ಹೋಗುತ್ತೆ. ಇನ್ನು ವೃತ್ತಿ ಜೀವನದಲ್ಲಿ ಹಲವಾರು ರೀತಿಯ ವಿಶೇಷತೆಯನ್ನು ಪಡ್ಕೊಳ್ತೀರಾ. ಬಡ್ತಿಯನ್ನು ಪಡೆದುಕೊಳ್ಳುವಂತಹ ವಿಶೇಷವಾದ ಸಂದರ್ಭಗಳು ಎದುರಾಗುತ್ತೆ. ಪ್ರಗತಿ, ವಿಶೇಷವಾಗಿ ವಿದೇಶಿ ಅವಕಾಶಗಳು. ವಿದೇಶದಲ್ಲಿ ನೀವು ಕೆಲವೊಂದಿಷ್ಟು ವಿಶೇಷವಾದ ಒಂದು ಸಂದರ್ಭವನ್ನು ಎದುರು ನೋಡ್ತಿದ್ದರೆ ವಿದೇಶಕ್ಕೆ ಹೋಗುವ ಅವಕಾಶವನ್ನು ಪಡೆದುಕೊಂಡು ಉನ್ನತ ಸ್ಥಾನದ ಹುದ್ದೆಯನ್ನು ತಲುಪುತ್ತೀರಾ. ನೀವು ಇಷ್ಟಪಟ್ಟಂತಹ ಉದ್ಯೋಗ ನಿಮ್ಮ ಪಾಲಿಗೆ ದೊರೆಯುತ್ತದೆ. ಇನ್ನು ಯಾರಿಗೆಲ್ಲ ಮದುವೆ ಆಗಿಲ್ಲವೋ ಅಂತಹ ವ್ಯಕ್ತಿಗೆ ಒಳ್ಳೆಯ ಸಂಗತಿ ಸಿಗ್ತಾರೆ. ನಿಮ್ಮನ್ನ ಅರ್ಥ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಬರುವಂತಹ ಎಲ್ಲ ರೀತಿಯ ಕಷ್ಟಗಳನ್ನು ಎದುರಿಸುವಂತಹ, ನಿಮಗೆ ಸಪೋರ್ಟ್ ನೀಡುವಂತಹ ಉತ್ತಮವಾದ ಒಂದು ಹೆಣ್ಣು ಸಿಗುವ ಸಾಧ್ಯತೆ ಇದೆ ಅಥವಾ ವರ ಸಿಗುವ ಸಾಧ್ಯತೆ ಇದೆ. ಈ ಒಂದು ದಿನಗಳಲ್ಲಿ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಒಂದು ಪ್ರಮುಖವಾದ ಬೆಳವಣಿಗೆಯನ್ನು ನೋಡ್ತೀರಾ. ಆದರೆ ನಿಮ್ಮ ಜೀವನದಲ್ಲಿ ಒಂದು ಪ್ರಮುಖವಾದ ಬದಲಾವಣೆ ಕಾಣಿಸಿಕೊಳ್ಳುತ್ತೆ. ಮಿಥುನ ರಾಶಿಯವರು ನಿಮ್ಮ ಭವಿಷ್ಯದ ಬಗ್ಗೆ ಒಂದು ಪ್ರಮುಖ ವಿಷಯವನ್ನು ನೋಡಬಹುದಾಗಿದೆ. ಏನು ಎಂದರೆ ನಿಮಗೆ ಒಳ್ಳೆಯ ಅವಕಾಶಗಳು ಉಜ್ವಲವಾಗಿ ಕಾಣುತ್ತಿವೆ. ಉದ್ಯೋಗ ಇಲ್ಲದವರಿಗೆ ಉತ್ತಮವಾದ ಉದ್ಯೋಗ ಅವಕಾಶ ಸಿಗಬಹುದು. ಅದೇ ರೀತಿ ಉದ್ಯೋಗದ ಬಗ್ಗೆ ಸಂಬಂಧಿಸಿದಂತಹ ಒಳ್ಳೆಯ ಸಿಹಿ ಸುದ್ದಿಗಳು ಬರ್ತಾ ಹೋಗುತ್ತೆ. ಉದ್ಯೋಗದಲ್ಲಿ ಬದಲಾವಣೆಯನ್ನು ಹುಡುಕ್ತಾ ಇರುವಂಥವರಿಗೆ ಈ ಒಂದು ಸಮಯ ಒಳ್ಳೆಯ ಸಿಹಿ ಸುದ್ದಿ ಸಿಗ್ತಾ ಹೋಗುತ್ತೆ. ಅಲ್ಲದೆ ವ್ಯಾಪಾರ ಅವಕಾಶಗಳನ್ನು ಎದುರು ನೋಡ್ತಾ ಇರುವಂಥವರಿಗೆ ಸಹ ಅವಕಾಶಗಳ ಸುರಿಮಳೆ ನಿಮ್ಮ ಮನೆ ಬಾಗಿಲನ್ನು ತಟ್ಟಬಹುದು. ಅದೇ ರೀತಿ ಮಿಥುನ ರಾಶಿಯವರು ವ್ಯವಹಾರದಲ್ಲಿ ನಿಪುಣರು. ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ವಿಸ್ತರಣೆಗೆ ಹಣವನ್ನು ಪಡೆಯಲು ಪ್ರಯತ್ನಿಸ್ತಾ ಇದ್ರೆ ಈ ಒಂದು ದಿನದಲ್ಲಿ ಸಂಬಂಧಿಸಿದ ಒಳ್ಳೆಯ ಸಿಹಿ ಸುದ್ದಿಯನ್ನು ಕೇಳಿಕೊಳ್ಬಹುದು. ಅದೇ ರೀತಿ ನೀವು ಸಾಲ ಪಡೆಯಲು ಪ್ರಯತ್ನಿಸುತ್ತಾ ಇದ್ರೆ ಸಾಲ ಕೂಡ ಮಂಜೂರಾಗಿ ನಿಮ್ಮ ಕೈ ಸೇರುತ್ತೆ. ಎಲ್ಲ ರೀತಿಯ ತೊಂದರೆಗಳು ಕೂಡ ದೂರವಾಗ್ತಾ ಹೋಗುತ್ತೆ. ಅದೇ ರೀತಿ ಕುಟುಂಬ ಸಂಬಂಧಗಳಲ್ಲಿ ಸಾಮರಸ್ಯಕ್ಕಾಗಿ ಕಾಯುತ್ತಿರುವಂಥವರಿಗೂ ಕೂಡ ಕುಟುಂಬದಿಂದ ಒಳ್ಳೆಯ ಸಿಹಿ ಸುದ್ದಿ ಕೇಳಿ ಬರುತ್ತೆ. ಸಂಬಂಧಗಳಲ್ಲಿ ವಿಶೇಷವಾದ ಲಾಭವನ್ನು ಕಂಡುಕೊಳ್ಬಹುದು. ಈ ರಾಶಿಯಲ್ಲಿರುವಂತಹ ಜನರು ಯಾವುದೇ ರೀತಿ ಕಷ್ಟ ಬಂದರೂ ಕೂಡ ಹೊರಗಡೆ ಬರೋಕೆ ಹನುಮಾನ್ ಚಾಲೀಸ್ನ ಪಠಿಸಬೇಕಾಗುತ್ತೆ. ಹನುಮಂತನ ಆಶೀರ್ವಾದವನ್ನು ಪಡ್ಕೊಳ್ಳೋದ್ರಿಂದ ಹೆಚ್ಚಿನ ಶುಭ ಫಲಿತಾಂಶಗಳನ್ನು ಪಡೆಯಬಹುದು. ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ದಾನ ಮಾಡಿ, ನಿಮಗೆ ಖಂಡಿತವಾಗಿ ಕೂಡ ಅಪಾರವಾದ ಪುಣ್ಯ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಎಂದಿಗೂ ಕೂಡ ಅಂದುಕೊಳ್ಳದೆ ಇರುವಂತಹ ಊಹೆಗೂ ನಿಲುಕದ ಫಲಿತಾಂಶವನ್ನು ಪಡ್ಕೊಳ್ತೀರಾ.
ಈ ರಾಶಿ ಚಕ್ರ ಚಿಹ್ನೆಯಲ್ಲಿರುವಂತಹ ಜನರಿಗೆ ಆರ್ಥಿಕವಾಗಿ ಪ್ರಗತಿ, ಶ್ರೀಮಂತಿಕೆಯ ಜೀವನ. ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಧೂಪ ದೀಪ ನೈವೇದ್ಯಗಳಿಂದ ಪೂಜಿಸಬೇಕು. ಇದರಿಂದ ನೀವು ಖಂಡಿತವಾಗಿ ಹೆಚ್ಚಿನ ಒಂದು ಶುಭ ಫಲಿತಾಂಶವನ್ನು ಪಡೆದುಕೊಳ್ಳುತ್ತೀರಾ. ನಿಮ್ಮ ಕಷ್ಟಗಳು ದೂರವಾಗುತ್ತದೆ, ನೆಮ್ಮದಿ ಅನ್ನುವುದು ನಿಮ್ಮ ಕಾಲ ಕೆಳಗೆ ಬರುತ್ತದೆ. ಅಷ್ಟೇ ಅಲ್ಲದೆ ವಿಶೇಷವಾದ ದೃಷ್ಟಿಕೋನ ಮತ್ತು ನಿಮಗೆ ಇರುವಂತಹ ಬಹಳಷ್ಟು ಉತ್ತಮವಾದ ಗುಣಗಳಿಂದ ನೀವು ಎಲ್ಲರಿಗಿಂತ ಮೇಲುಗೈಯನ್ನು ಸಾಧಿಸ್ತೀರಾ, ಯಶಸ್ಸಿನ ಶಿಖರವನ್ನು ತಲುಪ್ತೀರಾ, ಬಯಸಿದ್ದನ್ನು ಸಾಧಿಸಲು ಸಾಧ್ಯವಾಗುತ್ತೆ. ಆದರೂ ಸಹ ನೀವು ಎಲ್ಲ ರೀತಿಯ ತೊಂದರೆಗಳನ್ನು ಎದುರಿಸಿ ಇಷ್ಟು ದೂರ ಬಂದಿದ್ದೀರಾ. ನೆನಪಿಟ್ಟುಕೊಳ್ಳಿ, ಮಿಥುನ ರಾಶಿಯವರಿಗೆ ಈ ಒಂದು ತಿಂಗಳು ಆಗಸ್ಟ್ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದು ದಿನಗಳು ಅತ್ಯಂತ ಪ್ರಮುಖ ದಿನವಾಗಿದೆ ಮತ್ತು ಶುಭ ಸಂದರ್ಭವಾಗಿದೆ. ನೀವು ಮಾಡುವಂತಹ ಕೆಲಸ ವ್ಯಾಪಾರದಲ್ಲಿ ವಿಶೇಷವಾದ ಲಾಭವನ್ನು ಕಂಡುಕೊಳ್ತೀರಾ. ಎಲ್ಲ ರೀತಿಯ ಕೆಲಸವನ್ನು ವಿಶೇಷವಾಗಿ ಶಕ್ತಿಯುತವಾಗಿ ಧೈರ್ಯವಾಗಿ ಮುಂದುವರಿಸ್ಕೊಂಡು ಹೋಗಿ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ಹೆಚ್ಚಾಗ್ತಾ ಹೋಗುತ್ತೆ. ವಿದೇಶಕ್ಕೆ ಹೋಗುವ ಅವಕಾಶಗಳು ನಿಮ್ಮ ಕೈ ಸೇರುತ್ತೆ. ಹೊಸ ಹೊಸ ಅವಕಾಶದಿಂದ ನೀವು ದೊಡ್ಡ ಮಟ್ಟದ ಸ್ಥಾನವನ್ನು ಆದಷ್ಟು ಬೇಗ ತಲುಪ್ತೀರಾ. ನಿಮ್ಮ ಕೆಲಸಗಳು ಎಲ್ಲ ರೀತಿಯ ತೊಂದರೆಗಳು ಪರಿಹಾರವಾಗುತ್ತೆ. ಮನೆಯಲ್ಲಿ ಇರುವಂತಹ ತೊಂದರೆಗಳಿಂದ ಪರಿಹಾರ, ಜಗಳ ಮನಸ್ತಾಪಗಳು ದೂರ, ಆಸ್ತಿ ವಿವಾದಗಳಲ್ಲಿ ನಿಮಗೆ ಜಯ ಸಿಗುವ ಸಾಧ್ಯತೆ ಇದೆ. ಇಷ್ಟೆಲ್ಲ ಲಾಭವನ್ನು ಮಿಥುನ ರಾಶಿಯವರು ಕಂಡುಕೊಳ್ಳುತ್ತಾರೆ, ನೆಮ್ಮದಿಯ ಜೀವನವನ್ನು ಪಡೆದುಕೊಳ್ಳುತ್ತಾರೆ. ಮಿಥುನ ರಾಶಿಯವರಿಗೆ ಇರುವಂತಹ ಯಾವುದೇ ರೀತಿಯ ನಕಾರಾತ್ಮಕ ಅಂಶಗಳು ದೂರವಾಗುತ್ತದೆ. ನೀವು ಆರ್ಥಿಕವಾಗಿಯೂ ಅಭಿವೃದ್ಧಿ ಹೊಂದುತ್ತೀರಾ. ಅಲ್ಲದೆ ನೀವು ಯಾವುದೇ ಬಾಕಿ ಇರುವ ಸಾಲಗಳನ್ನು ಹೊಂದಿದ್ದರೆ ಅವುಗಳನ್ನು ಸಹ ತೀರಿಸಲು ಸಾಧ್ಯವಾಗುತ್ತೆ. ಆದ್ದರಿಂದ ನಾವು ಹೇಳಿದಂತಹ ಸಣ್ಣ ಪುಟ್ಟ ಪರಿಹಾರವನ್ನು ನೀವು ಅನುಸರಿಸಿ ವೆಂಕಟೇಶ್ವರನ ದರ್ಶನವನ್ನು ಮಾಡಿ ಬನ್ನಿ. ಈ ಒಂದು ಅಮಾವಾಸ್ಯೆಯ ದಿನ ಲಕ್ಷ್ಮೀನಾರಾಯಣನನ್ನು ಪೂಜೆ ಮಾಡಿದರೆ ನಿಮಗೆ ಸಕಲ ಅಷ್ಟ ಐಶ್ವರ್ಯ ದೊರೆಯುತ್ತದೆ. ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಪಡೆದುಕೊಳ್ತೀರಾ. ಎಲ್ಲ ರೀತಿಯ ಸಾಲದಿಂದ ಮುಕ್ತಿ, ಹಳೆಯ ಸಾಲಗಳು ತೀರಿ ಹೋಗುತ್ತೆ, ನೆಮ್ಮದಿಯ ಜೀವನ ನಿಮ್ಮದಾಗುತ್ತೆ. ಹೊಸ ಮನೆ, ಆಸ್ತಿ, ವಾಹನ ಖರೀದಿಸುವಂತಹ ಯೋಗವನ್ನು ಪಡ್ಕೊಳ್ಬಹುದು. ಈ ಒಂದು ಸಣ್ಣ ಪುಟ್ಟ ಪರಿಹಾರ ತಂತ್ರಗಳು ನಿಮ್ಮ ಜೀವನದಲ್ಲಿ ದೊಡ್ಡ ಯಶಸ್ಸಿಗೆ ಕಾರಣವಾಗುತ್ತೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು. ಸರ್ವ ಜನ ಸುಖಿನೋ ಭವಂತು.